ನಮಸ್ತೆ karnataka One Point ಟಿವಿಗೆ ಸ್ವಾಗತ. ಭಾರತದಲ್ಲಿ ಆಧಾರ್ ಕಾರ್ಡ್ ಒಂದು ನಿರ್ಣಾಯಕ ಗುರುತಿನ ದಾಖಲೆಯಾಗಿದೆ. ಶಾಲಾ ಪ್ರವೇಶದಿಂದ bank ಖಾತೆಗಳನ್ನ ತೆರೆಯುವವರೆಗೆ ಎಲ್ಲದಕ್ಕೂ ಇದನ್ನ ಬಳಸಲಾಗುತ್ತೆ. ಆದರೆ ಐದು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳಿಗಾಗಿ ಪ್ರತ್ಯೇಕವಾಗಿ ವಿಶೇಷವಾದ ಆಧಾರ್ ಕಾರ್ಡ್ ಇದೆ. ಇದನ್ನ ನೀಲಿ ಆಧಾರ್ ಕಾರ್ಡ್ ಎಂದು ಕರೆಯಲಾಗ್ತದೆ. ಪೋಷಕರು ಮಗುವಿಗಾಗಿ ಬಾಲ್ ಗುರುತಿನ ಚೀಟಿ ಮಾಡಿಸುವುದು ಅಗತ್ಯ. ಯಾಕೆ ಮತ್ತು ಹೇಗ್ ಮಾಡಿಸುವುದು ಎನ್ನುವುದರ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ. ಬಾಲ್ ಆಧಾರ್ ಎಂದು ಕರೆಯಲ್ಪಡುವ ನೀಲಿ ಆಧಾರ್ ಕಾರ್ಡ್ ಐದು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳಿಗೆ ನೀಡಲಾಗುವ ದೇಶದ ವಿಶೇಷ ಆಧಾರ್ ಆಗಿದೆ. ಸಾಮಾನ್ಯ ಆಧಾರ್ ಕಾರ್ಡ್ಗಿಂತ ಇದು ಭಿನ್ನವಾಗಿದ್ದು, ಫಿಂಗರ್ ಪ್ರಿಂಟ್ಗಳು ಅಥವಾ ಐರಿಸ್ ಸ್ಕ್ಯಾನ್ಗಳಂತಹ ಬಯೋಮೆಟ್ರಿಕ್ ಡೇಟಾವನ್ನ ಬ್ಲೂ ಆಧಾರ್ ಕಾರ್ಡ್ ಒಳಗೊಂಡಿಲ್ಲ. ಐದು ವರ್ಷದ ಒಳಗಿನ ಮಗುವು ಭಾರತದಲ್ಲಿ ತನ್ನ ಗುರುತಿಗಾಗಿ ಹಾಗೂ ಸರ್ಕಾರದ ಸೌಲಭ್ಯಗಳನ್ನು ಪಡೆಯಲು ಈ ಚೀಟಿಯನ್ನ ಹೊಂದಿರಬೇಕು. ಅಲ್ಲದೆ ಈ ಕಾರ್ಡ್ ವಿವಿಧ ಸರ್ಕಾರಿ ಯೋಜನೆಗಳ ಅಡಿಯಲ್ಲಿ ಬಾಲ್ಯದ ಅನೇಕ ಸೌಲಭ್ಯಗಳನ್ನು ಪಡೆಯಲು ಉಪಯುಕ್ತ ಆಗಿದೆ ಮತ್ತು ಮಕ್ಕಳ ಗುರುತಿನ ಪುರಾವೆಯಾಗಿ ಕಾರ್ಯನಿರ್ವಹಿಸುತ್ತೆ. ಮುಂದೆ ಶಾಲಾ ಪ್ರವೇಶಕ್ಕೆ ಇದು ಅನುಕೂಲವಾಗಿದ್ದು, ಕಡ್ಡಾಯ ಲಸಿಕೆ ಕಾರ್ಯಕ್ರಮಗಳು, ಆರೋಗ್ಯ ವಿಮಾ ಮತ್ತು ವಿದ್ಯಾರ್ಥಿ ವೇತನಗಳಂತಹ ಸರ್ಕಾರಿ ಸೌಲಭ್ಯಗಳನ್ನು ಪಡೆಯಲು ಬಾಲ್ ಆಧಾರ್ ಸಹಾಯ ಮಾಡುತ್ತೆ. ಜೊತೆಗೆ ಮಕ್ಕಳಿಗಾಗಿ bank ಖಾತೆಗಳನ್ನು ತೆರೆಯಲು ಬಳಸಬಹುದು. ಐದು ವರ್ಷ ವಯಸ್ಸಿನ ನಂತರ ಪೂರ್ಣ ಆಧಾರ್ಗೆ ಶೀಘ್ರವಾಗಿ ಹಾಗೂ ಸುಗಮವಾಗಿ ಪರಿವರ್ತಿಸಲು ಇದು ಅಗತ್ಯ. ಬಾಲ್ ಆಧಾರ್ ಹೀಗೆ ಅನೇಕ ಆರೋಗ್ಯ, ಆರ್ಥಿಕ, ಸಾಮಾಜಿಕ ಸೇವೆಗಳನ್ನ ಒದಗಿಸುತ್ತೆ. ಹಾಗಿದ್ರೆ ಬಾಲ್ ಆಧಾರ್ ಕಾರ್ಡ್ ಪಡೆಯಲು ಬೇಕಾದ ದಾಖಲೆಗಳನ್ನ ನೋಡುವುದಾದ್ರೆ, ಮಗುವಿನ ಜನನ ಪ್ರಮಾಣ ಪತ್ರ ಅಥವಾ ಆಸ್ಪತ್ರೆಯ ಡಿಸ್ಚಾರ್ಜ್ ಸ್ಲಿಪ್, ಪೋಷಕರ ಆಧಾರ್ ಕಾರ್ಡ್, ವಿಳಾಸದ ಪುರಾವೆ ಬೇಕು. ಹಾಗೆ ಮಗುವಿನ ಛಾಯಾಚಿತ್ರವು ಅಗತ್ಯವಿದ್ದು ಅದನ್ನ ದಾಖಲಾತಿ ಕೇಂದ್ರದಲ್ಲಿ ಸೆರೆ ಹಿಡಿಯಲಾಗ್ತದೆ. ಈ ಮೂಲಕ ಎಲ್ಲಾ ಪ್ರಮುಖ ಮಾಹಿತಿಗಳು ಬ್ಲೂ ಕಾರ್ಡ್ಗೆ ನೀಡಲಾಗುತ್ತೆ. ಇನ್ನು ಮಗುವಿಗೆ ಐದು ವರ್ಷ ವಯಸ್ಸಾದ ಬಳಿಕ ಆಧಾರ್ ಕಾರ್ಡ್ ನವೀಕರಿಸುವುದು ಕಡ್ಡಾಯವಾಗಿದೆ. ಇಲ್ಲದಿದ್ರೆ ಮಗುವಿನ ಆಧಾರ್ ಕಾರ್ಡ್ ತಾತ್ಕಾಲಿಕವಾಗಿ ತೆಗೆದುಕೊಳ್ಳುತ್ತದೆ. ಹೀಗಾಗಿ ಐದು ವರ್ಷದ ನಂತರ ಬ್ಲೂ ಕಾರ್ಡ್ ನವೀಕರಿಸಬೇಕು. ಅದಕ್ಕಾಗಿ ಅನುಸರಿಸಬೇಕಾದ ಕ್ರಮಗಳೆಂದರೆ, ಮಗುವಿನೊಂದಿಗೆ ಆಧಾರ್ ದಾಖಲಾತಿ ಕೇಂದ್ರಕ್ಕೆ ಭೇಟಿ ನೀಡಿ ನೂತನ ಆಧಾರ್ ಕಾರ್ಡ್ ಪಡೆಯಲು ಮಗುವಿನ ನೀಲಿ ಆಧಾರ್ ಮತ್ತು ಪೋಷಕರ ಆಧಾರ್ ಅನ್ನ ಸಲ್ಲಿಸಬೇಕು. ಮಗುವಿನ ಬಯೋಮೆಟ್ರಿಕ್ ಡೇಟಾವನ್ನ ಅಂದ್ರೆ ಬೆರಳಚ್ಚುಗಳು ಮತ್ತು ಐರಿಸ್ ಸ್ಕ್ಯಾನ್ ತೆಗೆದುಕೊಳ್ಳಲಾಗುತ್ತೆ ಹಾಗೂ ಮಗುವಿನ ಫೋಟೋವನ್ನ ನವೀಕರಿಸಲಾಗುತ್ತೆ. ನಂತರ ಹನ್ನೆರಡು ಅಂಕಿಯ ಸಂಖ್ಯೆಯೊಂದಿಗೆ ನವೀಕರಿಸಿದ ಆಧಾರ್ ದೊರೆಯುತ್ತದೆ. ಆದರೆ ಮಗುವಿನ ಆಧಾರ್ ಸಂಖ್ಯೆಯಲ್ಲಿ ಬದಲಾಗುವುದಿಲ್ಲ.
ಭಾರತದಲ್ಲಿ ಐದು ವರ್ಷದೊಳಗಿನ ಪ್ರತಿ ಮಗುವಿಗೆ ನೀಲಿ ಆಧಾರ್ ಕಾರ್ಡ್ ಒಂದು ಪ್ರಮುಖ ದಾಖಲೆಯಾಗಿರುವುದರಿಂದ ಕಡ್ಡಾಯವಾಗಿ ಪೋಷಕರು ಬಾಲ್ ಆಧಾರ್ ಮಾಡಿಸಬೇಕು. ಏಕೆಂದ್ರೆ ಇದು ಮಗುವಿಗೆ ಮೊದಲ ಅಧಿಕೃತ ಗುರುತಿನಂತೆ ಕಾರ್ಯನಿರ್ವಹಿಸುತ್ತದೆ ಮತ್ತು ಶಿಕ್ಷಣ, ಆರೋಗ್ಯ ರಕ್ಷಣೆ ಮತ್ತು ಸರ್ಕಾರಿ ಸೌಲಭ್ಯಗಳನ್ನು ಪಡೆಯಲು ಮಗುವಿನ ನೀಲಿ ಆಧಾರ್ ಕಾರ್ಡ್ ಅಗತ್ಯ. ಇದಾಗಿತ್ತು ಮಕ್ಕಳ ಬಾಲ್ ಆಧಾರ್ ಕಾರ್ಡ್ ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವರದಿಗಳೊಂದಿಗೆ ಬರ್ತೇವೆ. ಇದು One Point Tv.